ಧ್ರುವ ನಕ್ಷತ್ರ ಅನ್ನೋ ಹೆಸರು ನೀವು ಕೇಳಿರಲ್ಲ, ಹಂಗೆ ಐದು ವರ್ಷದ ಇರುವಂಥ ಒಬ್ಬ ಹುಡುಗ ಅಂಥ ಎತ್ತರವಾದ ಜಾಗವನ್ನು ಪಡಿಲಿಕ್ಕೆ ಮನಸ್ಸು ಮಾಡಿ ದೇವರನ್ನು ಒಲಿಸಿ ಸ್ಥಿರವಾಗಿರುವಂಥ ಜಾಗವನ್ನು ಪಡೆದದ್ದಂಥ ಧ್ರುವಕುಮಾರನ ಕಥೆಯನ್ನು ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಈ ಕಥೆ ಇದ್ದದ್ದು ಭಾಗವತ್ ಪುರಾಣದಾಗ ಮತ್ತು ವಿಷ್ಣು ಪುರಾಣದಾಗ ಬರ್ತದೆ. ಧ್ರುವ ಅಂದರೆ ಏನು? ಧ್ರುವದ ಸಂಸ್ಕೃತ ಶಬ್ದ ಧ್ರುವ. ಅದರ ಅರ್ಥ ಏನಂದ್ರೆ ಅಚಲ ಅಂದ್ರೆ ಸ್ಥಿರ ಮತ್ತು ಅದಲ್ದನ ಶಾಶ್ವತವಾಗಿರೋದು ಅಂತ ಅರ್ಥ. ಹಿಂಗೆ ಆ ಧ್ರುವಕುಮಾರ್ ಇದ್ದಾವ ಶಾಶ್ವತವಾದಂಥ ಜಾಗವನ್ನು ಹೆಂಗೆ ಗಿಟ್ಟಿಸ್ದ ಅನ್ನೋದು ಹೇಳ್ತೀನಿ ಇವತ್ತು ನಿಮ್ಗೆ. ಉತ್ತಾನಪಾದ ಅಂಥೇಳಿ ಒಬ್ಬ ರಾಜ ಇದ್ದ. ಅವ ಮನುನ್ ಮಗ ಇದ್ದ. ಅವಂಗ ಇಬ್ಬರು ಹೆಂಡತಿರಿದ್ರು. ಒಬ್ಬಾಕಿ ಸುನೀತಿ ಅಂತ, ಇನ್ನೊಬ್ಬಾಕಿ ಸುರುಚಿ ಅಂತ. ಸುನೀತಿ ಇದ್ದಾಕಿ ದೊಡ್ಡ ಹೆಂಡ್ತಿದ್ಲು. ಆಕಿಗೆ ಧ್ರುವಕುಮಾರ ಅನ್ನುವಂಥ ಮಗ ಇದ್ದ. ಅವ ಐದು ವರ್ಷದವ ಇದ್ದ. ಮತ್ತು ಸುರುಚಿ ಏನಿದ್ಲಲ್ಲ ಅವನ ಎರಡನೇ ಹೆಂಡತಿ, ಆಕಿಗೆ ಉತ್ತಮ ಅನ್ನುವಂಥ ಒಬ್ಬ ಮಗ ಇದ್ದ. ಅವ ಧ್ರುವನಕ್ಕಿಂತ ಸ್ವಲ್ಪ ಸಣ್ಣವಿದ್ದ. ಹಿಂಗೆ ಅವರಿಬ್ಬರು ಎರಡು ಮಕ್ಕಳು ಮತ್ತು ಉತ್ತಾನಪಾದ ರಾಜ್ಯವನ್ನು ಆಳ್ಕೋತ ಸುಖದಿಂದ ಇರ್ತಿದ್ರು. ಆದ್ರೆ ಉತ್ತಾನಪಾದಗ ಆ ಎರಡನೇ ಹೆಂಡತಿನ ಸುರುಚಿ ಇದ್ಲಲ್ಲ, ಅಕ್ಕಿ ಮ್ಯಾಲ ಜಾಸ್ತಿ ಪ್ರೇಮಿತ್ತು. ಹಿಂಗಾಗಿ ಅವ ಸುನೀತಿನ ಮತ್ತು ಅಕ್ಕಿ ಮಗ ಆದಂಥ ಧ್ರುವನ್ನ ಸ್ವಲ್ಪ ಅಷ್ಟ್ರ ಪೂರ್ತಿಕ ನೋಡ್ಕೋತಿದ್ದ. ಆದ್ರೆ ಸುರುಚಿನ ಮತ್ತು ಉತ್ತಮನ್ನ ಅತಿ ಉತ್ತಮವಾಗಿ ನೋಡ್ಕೋತಿದ್ದ. ಒಂದ್ಸಲ ಆ ರಾಜ ಏನು ಉತ್ತನಪಾದಿದ್ದ, ಅವ ಸಿಂಹಾಸನದ ಮೇಲೆ ಕೂತಿದ್ದ. ಮತ್ತು ಅವನ ಎರಡನೇ ಹೆಂಡತಿಯನ್ನು ಸುರುಚಿ ಇದ್ಲು, ಅಕ್ಕಿ ಮಗ ಉತ್ತಮ ಇದ್ದವ ಅವನ ತೊಡಿ ಮ್ಯಾಗ ಕೂತಿದ್ದ. ಅಲ್ಲಿ ಆ ಜಾಗಕ್ಕೆ ಧ್ರುವನೂ ಬಂದ. ಅವಾಗ ಧ್ರುವಗ ಅಪ್ಪನ ತೊಡಿ ಮೇಲೆ ಆ ಉತ್ತಮ ಕೂತದ್ ನೋಡಿ ತನಗೂ ಕೂಡಬೇಕು ಅಂತ ಆಶೆ ಆತು. ಅಂಥೇಳಿ ಅವ ಏನು ಮಾಡ್ದ ಅಂದ್ರೆ ಹೋಗಿ ಉತ್ತಾನಪಾದನ ತೊಡಿ ಮೇಲೆ ಕೂಡಲಿಕ್ಕೆ ಪ್ರಯತ್ನ ಮಾಡ್ಲಿಕತ್ತ. ಆಗ ಅಲ್ಲೇ ಹತ್ತಿರದಲ್ಲೇ ಸುರುಚಿ ಏನಿದ್ಲಲ್ಲ ಆಕಿ ಬಂದ್ಲು, ಅವನು ಎಳೆದ ದೂರ ತಳ್ಳಿದ್ಲು. ನೀನು ಇಲ್ಲಿ ಕೂಡ್ಲಿಕ್ಕೆ ಯೋಗ್ಯ ಇಲ್ಲ, ಈ ಸಿಂಹಾಸನದ ಮೇಲೆ ಇರುವಂಥ ನಿಮ್ಮ ಅಪ್ಪನ ತೊಡಿ ಮೇಲೆ ಕೂಡ್ಬೇಕಂದ್ರೆ ನೀನು ನನ್ನ ಹೊಟ್ಟೆ ಒಳಗೆ ಹುಟ್ಟಬೇಕು. ಮುಂದಿನ ಜನ್ಮ ಅಂತಿದ್ರೆ ಸಾಧ್ಯದೇನೇನು, ಈಗಂತೂ ಇಲ್ಲ. ಏನಿದ್ರು ನನ್ನ ಮಗನ ರಾಜನ ತೊಡಿ ಮೇಲೆ ಕೂಡಬೇಕು, ಮತ್ತು ಮುಂದೆ ಅವನ ಉತ್ತರಾಧಿಕಾರಿ ಆಗ್ತಾನ ಅಂತ ಆಕಿ ಸುರುಚಿ ಇದ್ದಾಕಿ ಆ ಧ್ರುವಕುಮಾರಗ ಬೈದ್ಲು.
ಆ ಧ್ರುವಕುಮಾರ ಅಳ್ಕೋತ ತನ್ನ ತಾಯಿ ಹತ್ರ ಹೋದ, ಸುನೀತಿ ಹತ್ರ ಹೋಗಿ ಅಳ್ಕೋತನೇ ಎಲ್ಲ ನಡೆದದ ವಿಷಯ ಹೇಳ್ದ. ಸುನೀತಿ ಮೊದ್ಲಿಂದನೂ ಆಕೆಗೆ ಗೊತ್ತಿತ್ತು, ಯಾಕಂದ್ರೆ ಸುರುಚಿಗೆ ಎಲ್ಲ ರೀತಿದ ಛಲೋ ನೋಡ್ಕೋತಾನ ರಾಜ ಅಂತ ಗೊತ್ತಿತ್ತು, ಅಲ್ಲಿ ಹೋಗಿ ಹೇಳೋ ಉಪಯೋಗ ಇಲ್ಲ ಅಂತ ಗೊತ್ತಿತ್ತು. ಅದಕ್ಕಾಕಿ ಧ್ರುವಕುಮಾರಗೆ ಏನಂದ್ಲು, ನೋಡು ನಿನಗೆ ಚಲೋ ಜಾಗ ಸಿಗಬೇಕು ಅಂತಂದ್ರೆ ನೀನು ಆ ಭಗವಂತನ ಕೇಳು, ಅವನೇ ಕೊಡ್ಲಿಕ್ಕೆ ಯೋಗ್ಯಿದ್ದಾನೆ, ಇಂಥದೆಲ್ಲ ಕೇಳಿದ್ರೆ ಆಗಂಗಿಲ್ಲ, ನೀನು ಸುಮ್ಮಿರು, ಏನಿದ್ರು ಸಹಿತ ಆ ಭಗವಂತನನ್ನ ಕೇಳಬೇಕು ಅಂತ ಹೇಳಿದ್ದು. ಬರೀ ಐದು ವರ್ಷದಂಥ ಆ ಮಗುಗ ಏನಾತಂದ್ರೆ ತಲೆ ಒಳಗೆ ಹಂಗಾರ ನಾನು ಭಗವಂತನಿಂದನ ಏನು ಬೇಕೋ ನನಗೆ ನಾ ಪಡ್ಕೋಬೇಕು ಅನ್ನೋ ಅಂತ ಒಂದು ಹ್ಯಾವ್ ಬಂತು. ಅದಕ್ಕೆ ಅವೇನು ಮಾಡ್ದ ಮರನೇ ದಿವಸ ಅಂತಂದ್ರೆ ತಾಯಿಗಂದ, ನಾನು ಮತ್ತು ಅರಣ್ಯಕ್ಕೆ ಹೋಗ್ತೇನೆ, ಮತ್ತು ನಾನು tapas ಮಾಡ್ತೀನಿ, ನನಗೆ ಬೇಕಾದದ್ದು ನಾ ಪಡ್ಕೋತೀನಿ ಅಂತ ಹೇಳ್ದ. ಅವಾಗಾಕಿ ಸುನೀತಿ ಇದ್ದಾಕೆ ಅಂದ್ಲು, ನೀನು ಈಗ ಭಾಳ ಸಣ್ಣವಿದ್ದಿದ್ದಿ, ಹಾಗೆಲ್ಲ ಮಾಡ್ಲಿಕ್ಕೆ ಬರಂಗಿಲ್ಲ, ದೊಡ್ಡವ ಆದ್ಮ್ಯಾಗ ಮಾಡಂಕೆ ಅಂತ ಈಗ ಸುಮ್ಮಿರು ಅಂದ್ಲು. ಅವೇನು ಕೇಳಲಿಲ್ಲ, ಯಾಕಂದ್ರೆ ಅವಂಗ ತಲೆ ಒಳಗೆ ಹೊಕ್ಬಿಟ್ಟಿತ್ತು, ಏನಿದ್ರು ಭಗವಂತನ tapas ಮಾಡಿ ಪ್ರತ್ಯಕ್ಷ ಮಾಡ್ಕೋಬೇಕು, ನನಗೆ ಬೇಕಾದದ್ದನ್ನು ಕೇಳಬೇಕು ಅಂಥೇಳಿ. ಅವ ಅದಕ್ಕೆ ಏನು ಮಾಡ್ದ ಅಂದ್ರೆ ಮರನೇ ದಿವಸ ತಾಯಿಗೆ ಅಷ್ಟು ಹೇಳ್ದವನ ಅರಣ್ಯದ ಕಡೆ ಹೊರಟು ಬಿಟ್ಟ. ಸ್ವಲ್ಪ ದೂರ ಹೋದ ಮ್ಯಾಲೆ ಆ ಅರಣ್ಯದ ದಾರಿ ಒಳಗೆ ನಾರದ ಮುನಿಗಳು ಭೇಟಿಯಾದ್ರು ಅವಂಗ. ನಾರದ ಮುನಿಗಳು ಏನಪ್ಪ ಏನು ಧ್ರುವ ಎಲ್ಲಿ ಹೊಂಟಿ ಅಂತ ಕೇಳಿದರು. ಇಲ್ಲ, ನಾನು tapas ಮಾಡಲಿಕ್ಕೆ ಅರಣ್ಯಕ್ಕೆ ಹೊಂಟೇನಿ ಅಂತ ಹೇಳ್ದ. ನೀನು ಭಾಳ ಸಣ್ಣವಿದ್ದೀಪ, ಅದಕ್ಕೆಲ್ಲ ನಡೆಯಂಗಿಲ್ಲ ಹಂಗೆ, ನಡಿ ನೀನು ಈಗ ಮನೆಗೆ ಹೋಗು, ನಡಿ ನಾನು ನಿನ್ನ ಬಿಡ್ತೇನೆ ಅಂತಂದರು. ಆದ್ರೆ ಅವೇನು ಅದಕ್ಕೆ ಹ್ಞೂ ಅನ್ನಲಿಲ್ಲ. ಅವ ನಾರದ ಮುನಿಗೂ ಸಹಿತ ಹೇಳ್ದ, ಇಲ್ಲ ಇಲ್ಲ ನಾನು ಕಾಡಿಗೆ tapas ಮಾಡಲಿಕ್ಕೆ ಹೊಂಟ ಇದ್ದೀನಿ, ನಾ ಹೋಗಾವನ ಅಂತ. ಆವಾಗ ನಾರದ ಮುನಿಗಳು ಅವನ ದೃಢ ನಿಶ್ಚಯವನ್ನೇನು ನೋಡಿದರು, ಅವ್ರಿಗೆ ಮನದಟ್ಟಾತು, ಈ ಹುಡುಗ ಇನ್ನೇನು ಹೊಳ್ಳಿ ಹೋಗಂಗಿಲ್ಲ, ಇವ tapas ಮಾಡ್ಲಿಕ್ಕೆ ಅರಣ್ಯಕ್ಕೆ ಹೋಗಾವನ ಅಂತ ಗೊತ್ತಾದ್ಮ್ಯಾಗ ಅವ್ರೇನು ಮಾಡಿದ್ರಂದ್ರೆ, ನೋಡಪ್ಪ ಹಂಗಾದ್ರೆ ಯಮುನಾ ನದಿ ದಂಡಿ ಮ್ಯಾಲ ಮಧುಬನ ಅಂಥೇಳಿ ಒಂದು ಬ ವನ ಅದ. ಅಂದ್ರೆ ಯಮುನಾ ನದಿ ಹತ್ರ ಹೋದಿ ಅಂದ್ರೆ ಅಲ್ಲಿ ನಿಂಗೆ ಸಿಗ್ತದ ಮಧುಬನ ಅಂಥೇಳಿ, ಅಲ್ಲಿ ಹೋಗು, ಅಲ್ಲಿ ನೀನು ವಿಷ್ಣುವನ್ನ tapas ಮಾಡು. ಏನಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಜಪ ಮಾಡು, ಅಂದ್ರೆ ವಿಷ್ಣುನ ನೀ ಒಲಿಸ್ಕೋಬಹುದು, ನಿನಗೆ ಬೇಕಾದದ್ದನ್ನು ನೀ ಪಡ್ಕೋಬಹುದು ಅಂಥೇಳಿ ನಾರದರಿದ್ದವರು ಆ ಧ್ರುವಗ ಉಪದೇಶ ಮಾಡಿದರು ಅಂಥೇಳಿ. ಆ ಧ್ರುವ ಇದ್ದಾವೇನು ಮಾಡ್ದಂದ್ರೆ ಮುಂದೆ ಯಮುನಾ ನದಿ ದಂಡಿ ಮೇಲಿರುವಂಥ ಮಧುಬನಕ್ಕೆ ಹೋದ. ಧ್ರುವಕುಮಾರ ಏನು ಮಧುಬನಕ್ಕೆ ತನ್ನ ತಪಶ್ಚರ್ಯಗೋಸ್ಕರ ಹೋದಲ್ಲ, ಅಲ್ಲಿ ಏನು ಮಾಡ್ದ ಅಂದ್ರವ ಒಂದು ತಿಂಗಳ ತನಕ ಅಲ್ಲಿ ಸುತ್ತ ಬೆಳೆಯುವಂಥ ಖರ್ಜೂರಗಳನ್ನು ತಿಂದು ಆಮೇಲೆ ದಿನಾಲು ಶ್ರೀಮನ್ನಾರಾಯಣನ tapas ಮಾಡ್ತಿದ್ದ. ಓಂ ನಮೋ ಭಗವತೆ ವಾಸುದೇವಾಯ ಅಂತ ತ ಜಪ ಮಾಡ್ತಿದ್ದ. ಮುಂದೇನು ಮಾಡ್ದ ಅಂತಂದ್ರೆ ಎರಡನೇ ತಿಂಗಳ ಆರು ದಿನಕ್ಕೊಮ್ಮೆ ಅಲ್ಲಿ ಇರುವಂಥ ಹುಲ್ಲು ಕಡ್ಡಿಗಳನ್ನ ತಿಂದು ದೇವ್ರ ಜಪ ಮಾಡ್ಲಿಕ್ಕೆ ಶುರು ಮಾಡ್ದ. ಮುಂದೆ ಒಂಬತ್ತು ದಿನ, ಮೂರನೇ ತಿಂಗಳು ಅವ ಒಂಬತ್ತು ದಿನಕ್ಕೆ ಒಮ್ಮೆ ಸ್ವಲ್ಪ ನೀರು ಕುಡಿದು ಜಪ ಮಾಡ್ತಿದ್ದ. ಮುಂದೆ ಅದಕ್ಕಿಂತನೂ ಕಠಿಣವಾದಂಥ ನಾಲ್ಕನೇ ತಿಂಗಳು ಏನು ಮಾಡ್ದ ಅಂತಂದ್ರೆ ಏನೂ ತಗೊಳ್ಳಾರ್ದನ ಅವ ಹಾಗೆ ಒಂದು ಚೂರು ಏನೂ ತಿಂತಿದ್ದಿಲ್ಲ. ಆಮೇಲೆ ದೇವ್ರ ಜಪ ಮಾಡ್ಲಿಕ್ಕೆ ಶುರು ಮಾಡ್ದ. ಮುಂದೆ ಐದನೇ ತಿಂಗಳು ಏನು ಮಾಡ್ದ ಅಂದ್ರೆ ಒಂಟಗಾಲ ಮೇಲೆ ನಿಂತು ಶ್ರೀಮನ್ನಾರಾಯಣನ ಓಂ ನಮೋ ಭಗವತೆ ವಾಸುದೇವಾಯ ಜಪ ಮಾಡ್ಲಿಕ್ಕೆ ಶುರು ಮಾಡ್ದ. ಹೀಗಾಗಿ ಆ ಒಂದು ಸಟ್ ಸಣ್ಣ ಹುಡುಗ ಇಷ್ಟು ಕಠೋರವಾದಂಥ ತಪಶ್ಚರ್ಯ ಮಾಡೋದನ್ನು ವಿಷ್ಣುಗ ಭಾಳ ಪ್ರೀತಿ ಬಂತು. ಅವೇನಾದ್ರೆ ವಿಷ್ಣು ಇದ್ದಾವ ಗರುಡನ ಮೇಲೆ ಕೂತು ಅವನ ಮುಂದ್ಗಡೆ ಬಂದು ಪ್ರತ್ಯಕ್ಷ ಆದ. ಆಮೇಲೆ ಹೇಳ್ದ, ಮಗು ಕಣ್ಣು ತೆಗಿಯಪ್ಪ, ನಾ ಬಂದೇನಿ, ನಿನಗೆ ಏನು ಬೇಕನ್ನೋದು ನನಗೆ ಗೊತ್ತದ, ಖರೆ ಆದ್ರೆ ನಿನಗೆ ಇನ್ನೂ ಏನೇನೋ ಕೊಡ್ಬೇಕಂತ ಇಚ್ಛಾದ, ನಾ ಕೇಳು ಅಂದ. ಅದಕ್ಕೆ ಅವ ಧ್ರುವಕುಮಾರ ಅಂದ, ಇಲ್ಲ, ನನಗೆ ಯಾರೂ ಮುಟ್ಲಿಕ್ಕಾಗದಾರ್ದಂಥ ನನಗೆ ಉನ್ನತವಾದ ಸ್ಥಾನ ಬೇಕು, ನನಗೆ ಬ್ಯಾರೆ ಏನೂ ಬ್ಯಾಡ ನನಗೆ ಅಂತಂದ. ಅದಲ್ದನ ಧ್ರುವ ಇದ್ದಾವ ಧ್ರುವ ಸ್ತುತಿ ಅನ್ನೋ ಹನ್ನೆರಡು ಪ್ರಬಲ ಶ್ಲೋಕಗಳನ್ನು ಸ್ತುತಿ ಮಾಡ್ದ ವಿಷ್ಣುವಿಗೆ. ಅದಕ್ಕೆ ಮೆಚ್ಚಿ ವಿಷ್ಣು ಅಂದ, ಇನ್ನು ಮ್ಯಾಲ ನಿನಗೆ ನೀ ಸದ್ಯಕ್ಕಂತೂ ನೀನು ನಿನ್ನ ರಾಜ್ಯಕ್ಕೆ ಹೋಗು, ಮತ್ತು ನೀನು ನಿನ್ನ ರಾಜ್ಯವನ್ನು ನ್ಯಾಯಯುತವಾಗಿ ಆಳು, ಆಮೇಲೆ ನೀನು ಧ್ರುವ ನಕ್ಷತ್ರವಾಗಿ ಧ್ರುವಲೋಕದಲ್ಲಿ ಶಾಶ್ವತವಾಗಿ ಇರ್ತೀಯ ಅಂತ ಹೇಳಿ ಆ ಧ್ರುವನಿಗೆ ವಿಷ್ಣು ಇದ್ದವ ವರ ಕೊಟ್ಟ. ಅದರಂತೆನ ಅವ ಹೊಳ್ಳಿ ಮತ್ತು ತನ್ನ ರಾಜ್ಯಕ್ಕೆ ಹೋಗಿ ಮತ್ತು ಉತ್ತಾನಪಾದನ ನಂತರ ತಾನೂ ಸಹಿತ ಎಲ್ಲ ಒಳ್ಳೆ ರೀತಿಯಿಂದ ರಾಜ್ಯವನ್ನಾಳಿ ಎಲ್ಲ ಮಾಡಿ ಮುಂದೆ ಧ್ರುವ ನಕ್ಷತ್ರವಾಗಿ ಧ್ರುವಲೋಕದಲ್ಲಿ ಶಾಶ್ವತವಾಗಿದ್ದ. ಆಮೇಲೆ ಎಲ್ಲ ನಾಶ ಆದರೂ ಸಹಿತ ಧ್ರುವಲೋಕ ಮಾತ್ರ ನಾಶ ಆಗಿಲ್ಲ, ಶಾಶ್ವತ ಅದ ಮತ್ತು ಧ್ರುವ ನಕ್ಷತ್ರ ಕೂಡ ಶಾಶ್ವತ ಅದ ಅಂಥೇಳಿ ಇವತ್ತಿಗೂ ಎಲ್ಲರೂ ನಂಬುತ್ತಾರೆ. ಹಿಂಗೆ ಸಣ್ಣ ಒಂದು ಚಿಕ್ಕ ಐದು ವರ್ಷದ ಮಗು ದೃಢ ನಿಶ್ಚಯದಿಂದ ಶ್ರೀಮನ್ನಾರಾಯಣನ ತಪಸ್ಸು ಮಾಡಿ ತನಗೆ ಬೇಕಾದದನ್ನು ತಾ ಪಡ್ಕೊಂಡು ಮತ್ತೆ ತನ್ನ ರಾಜ್ಯಕ್ಕೆ ಬಂದು ರಾಜ್ಯ ಆಳಿದ. ಕತಿ ಕೇಳಿದ್ರಲ್ಲ, ಲೈಕ್ ಆತಿಲ್ಲೋ? ಒಂದು ಲೈಕ್ ಕೊಡ್ರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಬ್ಯಾರೆದವ್ರಿಗೂ ಶೇರ್ ಮಾಡಿರಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ್ರಿ. ಮತ್ತು ಎಂಥ ಕತಿ ಹೇಳಿ, ಮತ್ತು ಕತಿ ಹೆಂಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿರಿ, ಮತ್ತೊಂದು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಮತ್ತು ನಾವು ನೀವು ಮುಂದಿನ ಕತಿ ಒಳಗೆ ಭೇಟಿಯಾಗೋಣಂತ. ಧನ್ಯವಾದಗಳು.